ಇವತ್ತಿಂದನೇ ಆಗ್ಲಿ, ಒಂದು ನಾ ಚೆನ್ನಾಗಿರ್ಬೇಕು, ಇಲ್ಲ ನನ್ನ ಗಂಡ ಬೇವರ್ಸಿ ನನ್ನ ಮಗ ಅವ್ನು ಅನ್ಕೊಂಡಿರಂಗೆ ಅವ್ನು ಚೆನ್ನಾಗಿರ್ಬೇಕು. ಬಿಡುದಿಲ್ಲ ಬಿಡುದಿಲ್ಲ, ಖಂಡಿತವಾಗ್ಲೂ ಅವನಂತೂ ಚೆನ್ನಾಗಿರೋದಂತೂ ನಾನಂತೂ ಸಹಿಸ್ಕೊಳ್ಳಲ್ಲ. ಒಂದ ಎರಡ ಅವ್ನು ತಪ್ಪು ಮಾಡಿರೋದು ಅವನ ಬಾಯಿ ಮುಣ್ಣಾಕ. ಅಬಾ ಬಾ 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 ಲೋ ಬಿಕ್ನಾಸಿ ಗಂಡ, ಹೇಳ್ಕೊಳಕ್ ಮಾತ್ರ ದೊಡ್ಡ ಮನೆ, ಮಾಡೋದೆಲ್ಲ ಚಿಕ್ಕ ಚಿಕ್ಕ ಕೆಲಸ ಅಲ್ಲೋ. ಅಬ್ಬಬ್ಬಬ್ಬಬ್ಬಾ, ನಿನಗೆ ದೇವ್ರು ಒಳ್ಳೇದು ಮಾಡ್ತಾನೇನೋ. ನೀನು ಮಾಡಿದ ಪಾಪ ನನ್ನ ಮಗನಿಗೆ ಅಂಟಬಾರ್ದು ಕಣೋ, ಅಂಟಬಾರ್ದು ಕಿತ್ತೋದಂತಂದು. ಆ ಹಂಟಕ್ಕೂ ನಾನು ಬಿಡಲ್ಲ ಕಣೋ, ಅವ್ರವ್ವ ಅಂತ ನಾನು ಬದುಕಿವ್ನಿ. ನಾನು ಬದುಕಿರೋವರೆಗೂ ನನ್ನ ಮಗನಿಗೆ ಏನೂ ಆಗೋದಿಕ್ಕೆ ಬಿಡಲ್ಲ ಕಣೋ, ಏನೂ ಆಗೋದಿಕ್ಕೆ ಬಿಡಲ್ಲ. ಏನು ಚಂದುಳ್ಳಿ ನಾಟಕ, ಬಣ್ಣ ಬಣ್ಣದ ನಾಟಕ, ಉಸಿರುವಳ್ಳಿ ನನ್ನ ಮಗನ್ ತಂದು. ಅಬಾ ಬಾ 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 ಬಾ. ನಿಮ್ಮ ಅಪ್ಪನ್ನು ನೋಡಿಲ್ಲ, ನಿಮ್ಮವ್ವನ್ನೂ ಹಿಂಗೆ ನೋಡಲ್ಲ. ಅಯ್ಯೋ, ನಿಮ್ಮವ್ವ ಆಸ್ತಿ ಪಾಸ್ತಿಲಿ ಹಂಗೆ ಎತ್ತ ಅಂತ ಆಡ್ಬೋದು, ಆದರೆ ನಿನ್ನಷ್ಟು ಕಟ್ಟಿಗೆ ಅಲ್ಲಕಲ್ಲ. ನಿನ್ನಂಥ ಆ ವಿಚಿತ್ರವಾದ ಪ್ರಾಣಿ ನಿಮ್ಮವ್ವನ ಹೊಟ್ಟೆೊಳಗಡೆ ದೆಂಗ್ಲ ಹುಟ್ಬಿಡ್ತು. ನಿಮ್ಮಪ್ಪ ಹೇಳ್ಕೊಡಕ್ ದೊಡ್ಡ ಮನುಷ್ಯ ಹಂಗೆ ಇದ್ದ, ಆದರೆ ನೀನು ಹೇಳ್ಕೊಡಕ್ ಮಾತ್ರ ದೊಡ್ಡ ಮನುಷ್ಯ, ಮಾಡೋದೆಲ್ಲ ಕಂತ್ರಿ ನನ್ನ ಮಗನ ಕೆಲಸ. ಮಗ ಅಲ್ಲ ಕಣೋ ನಿನ್ನು, ಮಗ ಅಲ್ಲ, ಕಳ್ಳನ್ ಮಗ ನೀನು, ಕಳ್ಳನ್ ಮಗ. ಅಬಾ ಬಾಬಾ ಅಂದ್ರೂ ನಾನೇನಾದರೂ ಇಲ್ಲಿಂದ ಒಂಟ್ಕಿಂಟೋಗಿದ್ರೆ ಆ ಹುಡುಗಿಗೆ ಅನ್ಯಾಯ ಆಗೋಗೋದು. ಪಾಪ ಆ ಹುಡುಗನ ಜೀವಕ್ಕೆ ಮತ್ತೆ ಏನಾದರೂ ಕುತ್ತನ್ಬಿಡೋದು. ಆ ಬಡವ್ರ ಜೀವನ ಏನು ಅಂತ ನನಗೆ ಗೊತ್ತು, ಇನ್ನೊಬ್ಳು ಬಡವಳಿಗೆ ತಾನೇ ಗೊತ್ತಿರತ್ತೆ. ನೀನಂತ ಹಡ್ಕಸ್ಮಿ ನನ್ನ ಮಗನಿಗೆ ಏನೋ ಗೊತ್ತಾಗತ್ತೆ? ಗೊತ್ತಾಗಕ್ಕಿಲ್ಲ ಕಣೋ, ಗೊತ್ತಾಗಕ್ಕಿಲ್ಲ. ಯಾಕಂದ್ರೆ ಅಪ್ಪ ಮಾಡಿರೋ ದುಡ್ಡಲ್ಲಿ ಮಜಾ ಉಡಾಯಿಸ್ತಿರೋ ಅಂತಾನೆ ನೀನು. ನಮ್ಮಂಗೆ ಕಷ್ಟಪಟ್ಟು ಗೇದಿ ಮಾಡಿದ್ರೆ ಸರೋಯ್ತಿತ್ತು. ನಿಂತ್ಕೊಂಡು ಹೇಳೋನಿಗಿಂತ ಚೆನ್ನಾಗಿ ಕೈ ತುಂಬ ಬೆವರು ಬೊಬ್ಬೆ ಎಲ್ಲ ಬರುತ್ತೆ ನೋಡು, ಅಂಥವ್ನಿಗೆ ಕಣೋ ಕಷ್ಟದ ಬೆಲೆ ಏನು ಅಂತ ಗೊತ್ತಾಗೋದು. ಮಿನಿಸ್ಟ್ರು ಮೊಮ್ಮಗ ಅಲ್ವಾ ನೀನು? ಮಿನಿಸ್ಟ್ರು ಮೊಮ್ಮಗ ಮಾಡ್ತೀನಿ. ನೀನ ದೌಲತ್ಗಿರಿನ ಹೆಂಗೆ ಕಡಿಮೆ ಮಾಡಬೇಕು ಅನ್ನೋದು ನನಗೆ ಗೊತ್ತೈತೆ. ಇನ್ ಮೇಲೆ ನಾನು ಓಡಿಸ್ಕೊಂಡ್ರು ಪರವಾಗಿಲ್ಲ, ಬೈಸ್ಕೊಂಡ್ರು ಪರವಾಗಿಲ್ಲ, ಒಟ್ನಲ್ಲಿ ನೀನು ಒಂದು ದಾರಿಗೆ ತರೋವರೆಗೂ ನನ್ನ ಸಮಾಧಾನ ಸಮಾಧಾನ ಇಲ್ಲಕ್ಕೆ ಇಲ್ಲ. ಈ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರೆ ಅಷ್ಟೇ, ನಮ್ಮ ಅತ್ತೆಗೂ ಚೆನ್ನಾಗಿ ಕುಂಡಿಸ್ಬಿಟ್ಟು ರೋಡ್ ದಸಲಿ ಅಮ್ಮ ತಾಯಿ ಅಂತ ಬೇಡವ ನೀನು, ನಿನ್ ಪಡೆಗೆ ನೀನು ಅಂತ ಹೊದ್ದು ಓಡಿಸಿದ್ರು ಓಡಿಸ್ಬಿಡ್ತಿದ್ನೇನು. ಇಲ್ಲ ಆ ಹುಡುಗಿ ಸಿಕ್ಕಿಲ್ಲ ಅಂದ್ರೆ ಇನ್ನೊಬ್ಳು ಯಾವನಾರ ಕಟ್ಕೊಂಬಂದ್ಬಿಟ್ಟು ಅವಳಂಗೆ ಇರೋದ ಕಲ್ಬರ್ಕಿದ. ಇನ್ನೇನು ಮತ್ತೆ ಇಂದ್ರ ಚಂದ್ರ ಅನ್ಕೊಂಡು ಚೆನ್ನಾಗೆ ಇರ್ತಿದ್ಲು. ಎಷ್ಟು ದಿನ ಇರ್ತಿದ್ಲು ಅವಳು? ಇವನು ಮೋಸ ಮಾಡ್ಬಿಟ್ಟು ಮತ್ತೆ ಇನ್ಯಾವನ್ ಜೊತೆ ಓಡೋಗೋವರೆಗೂ ಇರ್ತಿತ್ತು. ನಮ್ಮ ಅತ್ತೆವನಿಗೂ ಬುದ್ಧಿ ಬರಬೇಕು. ಆ ಥರ ನನ್ನ ನೋಡಿ ಎದ್ರಕಬೇಕು ನಮ್ಮ ಅತ್ತೆನವೇ, ಯಾಕೆ ಹಿಂಗೆ ಮಾಡ್ತಾವಳೆ ಅಂತ. ಮಾಡ್ತೀನಿ, ಎಲ್ಲದಕ್ಕೂ ಟೈಮ್ ಬರ್ತದೆ, ಬರಲೇಬೇಕು. ಬಡವಂಗೊಂದು ಟೈಮ್ ಬರ್ತದೆ, ಶ್ರೀಮಂತನಿಗೊಂದು ಟೈಮ್ ಬರ್ತದೆ, ಎಲ್ಲ ಒಂದು ಟೈಮು ಒಂದೇ ಥರ ಇರ್ತೈತಾ? ಇಲ್ಲ. ಭೂಮಿನೇ ಸುತ್ತದಂತೆ, ಇನ್ನ ಈ ಟೈಮು ಸುದ್ದನೇ ಇರತ್ತಾ? ಕಷ್ಟ ಯಾವುದು, ಸುಖ ಯಾವುದು, ಯಾವಾಗ ಸುಖ ಯಾವಾಗ ಕಷ್ಟ ಕೊಡಬೇಕು ಹಂಗೆ ಕೊಟ್ಟೆ ಕೊಡ್ತದೆ. ದೇವರು ಎಲ್ಲರಿಗೂ ಇರ್ತಾನೆ. ನೋಡ್ತೀನಿ ತಗೊಳ್ಳಲು ಮುರಳಿ. ಸೊಸೆ ಸೊಸೆ ಬಂದ್ಲು ಅನ್ಸುತ್ತೆ ನಮ್ಮತ್ತೆವ. ಎಲ್ಲ ಒಂಟ್ಕಿಂಟೋದ್ಲು ಅಂತ ಅನ್ಕೊಂಡಿದ್ದಾಳೋ ಅಥವಾ ಇಲ್ವೋ ಏನೋ ಎತ್ತ ಅಂತ ನೋಡಕ್ ಬಂದಿದ್ದಳೋ ಗೊತ್ತಿಲ್ವಲ್ಲ. ಏನಮ್ಮಿ ಮಾಡ್ತಿದ್ಯಾ? ಆಟ 10 ಗಂಟೆ ಕರಿತಾನೆ ಇದ್ದೀನಿ, ಸೊಸೆ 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 ಅಂತ. ಇಲ್ಲಿ ನೋಡಿದ್ರೆ ಯಾವ್ದದ್ದೇ ಏನೋ ಭೂತನೋ ಹಿಡ್ದು ನಿಂತಿರಲ್ವಾ, ಬೆಚ್ಚ ಬಿದ್ದು ಹಂಗ್ ನಿಂತಿದೆಯಲ್ಲಿ ಯಾಕೆ? ಹೌದೇನತ್ತೆ, ನಾನು ನೋಡಿದ್ರೆ ಹಂಗ ಅನಿಸ್ತೈತಾ? ದಯ್ಯನೋ ಭೂತನ ಇರ್ಬೇಕು ಅಂತ ಅನಿಸ್ತೈತೆ ನಿಮ್ಗೆ? ಯಾಕೆ ಏನೇನೋ ಮಾತಾಡ್ತಿದ್ಯಾ? ನಾನ್ ಸುಮ್ಮನೆ ಅಂದ್ರೆ ನೀನು ಅದನ್ನೇ ನಿಜ ಮಾಡೋ ಥರ ಕಾಣಿಸ್ತೈತೆ. ಇವತ್ತು ಯಾಕೋ ನಿನ್ ಮಕ ಒಂಥರ ಸರಿ ಇಲ್ವಲ್ಲ. ನಾನು ಎದ್ದು ಬಿದ್ನು ಅನ್ಕೊಂಡು ಓಡ್ ಬಂದೆ. ಅಲ್ಲ ಮಕ್ಕಂಗೆ ಹುಷಾರಿರ್ಲಿಲ್ವಲ್ಲ. ಒಂದೆರಡು ಮಾತ್ರೆ ಕೊಟ್ಬಿಟ್ಟು ನುಂಗಿಸ್ಬಿಟ್ಟು ನೀನ್ ಮಾಡ್ಕೊಟ್ಟಿದ್ದ ಗಂಜಿನೂ ಕೊಟ್ಬಿಟ್ಟು ಬಂದೆ. ನೋಡಿದ್ರೆ ನೀನು ಎಲ್ಲಿ ಒಂಟ್ಗಿಂಟೋದಳು ಅಂತ ಓಡ್ ಬಂದಿದ್ದೀನಿ. ನೀ ನೋಡಿದ್ರೆ ದಯ್ಯನ ಭೂತನೇ ಹಿಡ್ದಿರೋ ಥರ ಇದೆಯಲ್ಲ ಅಂತ ಅಷ್ಟೇ ಅಪ್ಪ ಕೇಳಿದ್ದು. ಅದಕ್ಕೆ ಮೈ ಮೇಲೆ ಹಂಗೆ ಬಂದಿರೋ ಥರ ನಿಂತಿದೆಯಲ್ಲ, ಏ ಭಯ ಆಗಕ್ಕಿಲ್ವೇ ನಂಗೆ? ಅತ್ತೆ ಬಾ, ನೀವ್ ಹೇಳಿದ್ ನಿಜನೇ. ನನಗೆ ಇನ್ಮೇಲೆ ದಯ್ಯ, ಪಿಚಾಚಿ, ಪೀಡೆ, ಮೋಹಿನಿ ಏನೇನಿದೆಯೋ ಅದೆಲ್ಲ ಒಟ್ಟೊಟ್ಟಿಗೆ ಅವಾಗವಾಗ ಬಂದು ಹೋಗ್ತಾ ಇರ್ತಾರೆ. ನೀವು ಆ ಟೈಮಲ್ಲಿ ಹುಷಾರಾಗಿರ್ಬೇಕು. ಅಯ್ಯೋ ಅಯ್ಯೋ, ನಿನ್ ಬಾಯಿಗಿಟ್ಟಾಕ ಹೋಗತ್ತೆಗೆ ಎದ್ನೋ ಬಿದ್ನೋ ಅಂತ ನಿನ್ನ ಚಿಂತೆಲಿ ನಾನು ಬಂದಿದ್ದೀನಿ. ನೋಡಿದ್ರೆ ನನ್ನನ್ನೇ ಚಿತೆ ಮೇಲೆ ಕಳ್ಸೋಂಗೆ ಮಾತಾಡ್ತಿದ್ಯಲ್ಲೇ, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ಯೆ? ಏ ನಿಂಗೆ ಗೊತ್ತಿಲ್ವೇನೆ ನಂಗೆ ದಯ್ಯ ಭೂತ ಪಿಚಾಚಿ ಪೀಡೆ ಅಂದ್ರೆ ಸಿಕ್ಕಾಪಟ್ಟೆ ಭಯ ಅಂತ. ಸುಮ್ಕಿರೆ ಸೊಸೆ. ಅವಯ್ಯ ಅವಯ್ಯ, ಒಬ್ಬ ಕೂಸು ಇಲ್ಲ ಐತೆ, ಸಾಲೆ ಕಳ್ಸಿಲ್ಲೇನೆ? ಸಾಲೆದಕ್ಕೆ ಹೋಗಿಲ್ಲ ತಾನೆ ನೀನು? ಓ ಅಜ್ಜಿ ಬಂದ? ಲೋ ಮೊಮ್ಮಗನೆ, ಯಾಕ್ಲ ನಿಮ್ಮವ್ವ ಹಿಂಗ್ ನಿಂತವಳಲ್ಲ? ಏನೇ ಕೇಳಿದ್ರು ಒಂಥರ ಗಂಭೀರವಾಗಿ ಮಾತಾಡ್ತಾವಳಲ್ಲ. ಏನೋ ಕಣಪ್ಪ, ನಂಗಂತೂ ಗೊತ್ತಾಯ್ತಲ್ಲ. ಮಗ, ಇವಳು ನಿನ್ನ ಸ್ಕೂಲ್ ತಗೋ ಕರ್ಕೊಂಡು ಹೋಗಿಲ್ಲ, ಅದ್ಯಾವ್ದೋ TC ಪಾಸಿ ಅಂತ ಈಸ್ಕೊಂಡಿಲ್ಲ ತಾನೆ? ಇಲ್ಲ ಕಣವಯ್ಯ, ನಾವು ನಮ್ಮ ಅಜ್ಜಿ ಊರಿಗೆ ಹೋಯ್ತಲ್ಲ, ಇಲ್ಲೇ ಇರ್ತೀವಿ. ಹಾ. ಅಯ್ಯಯ್ಯೋ ಸೊಸೆ, ಹಾ ನನ್ನ ಮಾತು ಉಳ್ಸ್ಕೊಂಬಿಟ್ಟೆ ಕಣವ, ನನ್ನ ಮಾತು ಉಳ್ಸ್ಕೊಂಬಿಟ್ಟೆ, ಈ ಮನೆ ಉಳ್ಸ್ಕೊಂಬಿಟ್ಟೆ ಕಣವ. ಹಾ ಲವ್ ಮೊಮ್ಮಗನೆ ಬಾರ್ಲ, ನಂಗಂತೂ ಸಾನೆ ಖುಷಿ ಆಯ್ತು ಕಣ, ಸಾನೆ ಖುಷಿ ಆಯ್ತು. ಸದ್ಯ ನಿಮ್ಮವ್ವ ಎಲ್ಲಿಗೂ ಹೋಗಲ್ಲ ಅಂತ ಹೇಳಿದಳಲ್ಲ, ಇನ್ನಿದ್ ಇದಕ್ಕಿಂತ ಇನ್ನೇನಪ್ಪ ಬೇಕು ನಂಗೆ? ಆದ್ರೆ ನನಗೆ ಬೇಕು ಅತ್ತೆ, ನೀವು ನನಗೆ ಒಂದು ಭಾಷೆ ಕೊಡ್ಬೇಕು. ಅಯ್ಯೋ ಏನ್ ಕೇಳವ, ಚಿನ್ನ ಬೇಕಾ? ಎಷ್ಟು ಬೇಕು, ಎಷ್ಟು ಗ್ರಾಮಲ್ಲಿ? ಇವಾಗ ಚಿನ್ನ ರೇಟ್ ಜಾಸ್ತಿನೇ ಹೇಳು, ಪರವಾಗಿಲ್ಲ, ನಾನು ನಿಂಗೆ ಅಂದ್ರೆ ಮಾಡಿಸ್ಕೊಂಡು ಕೊಡ್ತೀನಿ. ಹಾ, ನನ್ನ ಹತ್ರ ಇರೋ ಹಳೆ ಚಿನ್ನ ಎಲ್ಲ ಕೊಟ್ಬಿಟ್ಟು ಬೇಕಾದ್ರೆ ಮಾಡಿಸ್ತೀನಿ. ಇಲ್ಲ ಗದ್ದೆ ಬೇಕಾ? ನನ್ನ ಗದ್ದೆ ನೀನು ಕೊಡ್ಬೇಕಾ? ಇಲ್ಲ ಮನೆ ನಿನ್ನ ಹೆಸ್ರಿಗೆ ಬರಿಬೇಕಾ? ಹೇಳು ಬತ್ತಾಯಿ. ಅಯ್ಯೋ ಅತ್ತೆ, ಅದೆಲ್ಲ ನಿಮ್ಮ ಮೊಮ್ಮಗನ ಹೆಸರಿಗೆ ಬರೆಯೋರಂತೆ, ನನಗೆ ಬೇಕಾಗಿರೋದು ಅದೇನಂತ ಹೇಳ್ತಾಯಿ? ಅತ್ತೆ, ನನ್ನ ಮಗ ನಾವು ನೀವು ಚೆನ್ನಾಗಿರ್ಬೇಕಾ ಬೇಡವಾ? ಅಯ್ಯೋ ರಾಮ, ಚೆನ್ನಾಗಿರ್ಲೇಬೇಕು ಕಂತಯ್ಯ, ಅದಕ್ಕೆ ತಾನೇ ಹಿಂಗೆಲ್ಲ ಕೇಳ್ತಿರೋದಿಲ್ಲ. ಹಾ ಹೇಳ್ತಾಯಿ, ನಿಂಗೇನ್ ಬೇಕು ಅಂತ ಹೇಳು. ಹಾ, ನಿನ್ನ ನನಗೂ ನನ್ನ ಮೊಮ್ಮಗನಣೆಗೂ ನಾ ಖಂಡಿತ ಮಾಡ್ಕೊಡ್ತೀನಿ. ಅತ್ತೆ ಬಾ, ಈ ಮಾತನಾಯ ಬಿಟ್ಕೊಡ್ಬಾರ್ದು ನೀವು. ನಿಮ್ಮ ಅಮ್ಮಗನ ಮೇಲೆ ಆಣೆ ಇಟ್ಟು ಹೇಳಿದಿರಾ, ಅಪ್ಪಿ ತಪ್ಪಿ ಏನಾದ್ರೂ ಈ ಮಾತನ್ನ ಏನಾದ್ರೂ ಮುರಿದ್ರೆ ನಿಮ್ಮ ಮೊಮ್ಮಗನಿಗೆ ಏನಾದ್ರೂ ಆಗೋದ್ರೆ ಅದಕ್ಕೆ ನೀವೇ ಕಾರಣ. ಯಾಕವ ಏನೇನೋ ಮಾತಾಡ್ತಿದ್ಯಾ? ನನ್ಗೆ ಯಾಕೋ ಹೊಸಿ ಜಾಸ್ತಿ ದಿಗ್ಲು ಬರ್ಸ್ತಾ ಇದೆಯಾ ನೋಡ್ ಮತ್ತೆ. ಅದೇನಂತ ಹೊಸಿ ಹೇಳಲ್ಲ. ಆ ನನ್ನ ಮೊಮ್ಮಗನ ಮೇಲೆ ಆಣೆ ಬೇರೆ ಕುಸಿಗೆ ಇಟ್ಬಿಟ್ಟೆ. ನೀನೇನು ಬೇರೆದೇನೋ ತಪ್ಪು ಕೆಲಸ ಮಾಡಲ್ಲ ತಾನೆ? ಅಜ್ಜಿ, ಅವಯ್ಯ ಏನು ತಪ್ಪು ಮಾಡಕ್ಕಿಲ್ಲ. ಹಾ, ಅದಂತೂ ಸತ್ಯ ಸತ್ಯ ಸತ್ಯ. ನಾನು ಅವಾಗ್ಲಿಂದ ಹೇಳ್ಕೊಬತ್ತಾರದು ಸತ್ಯ, ಇವಾಗ್ಲೂ ಹೇಳ್ತಾರದು ಸತ್ಯ. ಹಾ, ನಿನಗಿಂತ ಅವಯ್ಯ ತುಂಬಾ ಒಳ್ಳೆಯವಳು. ಹೇಳ್ಬೇಕು ಅಂದ್ರೆ ಅಪ್ಪಯ್ಯನ್ಗಿಂತ ನೀ ಜಾಸ್ತಿ ಒಳ್ಳೆಯವಳು. ಆದ್ರೆ ನಮ್ಮಪ್ಪ ಸರಿ ಇಲ್ಲ ಜಾಸ್ತಿ. ಮಗನೇ, ಅಂಥದ್ದೆಲ್ಲ ನಿನ್ ಬಾಯಲ್ಲಿ ಬರ್ಬಾರ್ದು, ಗೊತ್ತಾಯ್ತಾ? ಅದನ್ನ ಏನೇ ಇದ್ರು ಹೇಳಕ್ಕೆ ನಾನಿದ್ದೀನಿ, ನೀ ಸುಮ್ಮನೆ ಇರ್ಬೇಕು ಇನ್ಮೇಲೆ. ನಿನ್ನ ಆಸೆ ಅಂತ ಈ ಮನೇಲಿ ಇದ್ದೀವಿ ತಾನೆ? ಇದಕ್ಕಿಂತ ಇನ್ನೇನಪ್ಪ ಬೇಕು, ಇನ್ನೇನ್ ಬೇಕು? ಅವಯ್ಯ, ಅಪ್ಪ ಸರಿಯಾಗ್ಬೇಕು. ಏನೇನ್ ಮೋಸ ಮಾಡಿದಾನೆ ಅದಕ್ಕೆಲ್ಲ ನೀನು ಅದಕ್ಕೆ ತಿರ್ಮಂತ್ರ ಕೊಡ್ಲೇಬೇಕಲ್ವಾ? ಅದಕ್ಕೆ ಅಲ್ವಾ ಮಗನೇ ನಾನು ಈ ಮನೇಲೆ ಉಳ್ಕೊಂಡಿರೋದು. ಏನೇನೋ ಹೇಳ್ತಿದ್ದೀರಲ್ರೇ ಅಮ್ಮ ಮಗ ಇಬ್ರು ಸೇರ್ಕೊಂಡು ಏನ್ರೆ ಮಾಡ್ಬೇಕು ಅಂತ ಪಿತೂರಿ ನಡೆಸ್ತಿದ್ದೀರಾ? ಅತ್ತೆ ಬಾ, ಪಿತೂರಿ ನಡ್ಸೋಂಗಿದ್ರೆ ಯಾವಾಗ್ಲೂ ನನ್ನ ಮಗಿನ ಕರ್ಕೊಂಡು ಹೊಂಟೈತಿದ್ದೆ. ನನ್ನ ಮಗ ಹೊಟ್ಟೆಲಿ ಇತ್ತಲ್ಲ ನೋಡು, ಆವಾಗ್ಲೇ ಕರ್ಕೊಂಡು ಹೊಂಟೈತಿದ್ದೆ. ಇಷ್ಟುದ್ದ ಬೆಳೆಸ್ಕೊಂಡು ಅವನು ಇವ್ರ ಅಪ್ಪನ ಬಂಡವಾಳ ಎಲ್ಲ ನೋಡಿ ಮಾಡಿ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ ಎಲ್ಲ ತಿಳ್ಕೊಂಡವನೇ. ಅತ್ತೆಮ್ಮ, ಅವನಿಗೇನು ನಾನು ಹೇಳ್ಕೊಡ್ಬೇಕಾ ಅವಶ್ಯಕತೆನೇ ಇಲ್ಲ. ಎಲ್ಲ ಈಗಿನ ಮಕ್ಕಳಿಗೆ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೊಂದ್ ಸ್ವಲ್ಪ ದೊಡ್ಡವನಾಗ್ಲಿ, ಆಮೇಲೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸರಿ ಕಣ್ಮಗ, ಅದ್ ಯಾಕೆ ಆಣೆ ಮಾಡಿಸ್ಕೊಂಡತಿ ಒಂಚೂರು ಹೇಳು. ಅದೇನು ಎತ್ತ ಅಂತ ಗೊತ್ತಾಗ್ಲಿ ನಂಗೊಂಚೂರು. ಆಮೇಲೆ ಅಪ್ಪಿ ತಪ್ಪಿ ಏನಾದ್ರೂ ನನ್ಗೆ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ಮರ್ತೋಗಿ ಆಮೇಲೆ ನನ್ನ ಮೊಮ್ಮಗನಿಗೆ ಏನಾದ್ರೂ ಆಗೋಯ್ತು ಅಂದ್ರೆ ಆಮೇಲೆ ನಾನೇ ಅದಕ್ಕೆ ಹೊಣೆ ಆಗೋಯ್ತೀನಿ. ನೋಡೋಡು, ಚೆನ್ನಾಗಿರಲ್ಲ ಅದೆಲ್ಲ. ಅದೇನಂತ ಒಂಚೂರು ಹೇಳು, ಆಮೇಲೆ ಅದ್ರಲ್ಲಿ ಒಂಚೂರು ಗಂಭೀರವಾಗಿರ್ತೀನಿ, ಸರಿಯಾ? ಹೇಳ್ತೀನತ್ತೆ, ಹೇಳ್ತೀನಿ. ನಿಮ್ಗಲ್ದಾನೆ ಇನ್ಯಾರಿಗೆ ಹೇಳಕ್ಕಾಗತ್ತೆ? ಅದ್ರಲ್ಲಿ ಮೂಗ್ ತುರ್ಸ್ಕೊಂಡು ಬರೋರೇ ತಾನೇ ನೀವು. ಇದೇ ಕವಿ ಮೂಗ್ ತುರ್ಸ್ಕೊಂಡು ಬರ್ತೀನಿ ಅಂತ? ಥೂ, ನಾನು ಹೆಂಗೆಲ್ಲ ಬೇರೆಯವ್ರ ಮನೆಗೆಲ್ಲ ಮೂಗ್ ತುರ್ಸ್ಕೊಂಡು ಹೋಗಲ್ಲ ಕಣೆ. ಏನಾದ್ರೂ ಕಷ್ಟ ಸುಖ ಅಂದವ್ರಿಗೆ ಒಂಚೂರು ಸಹಾಯ ಏನಾದ್ರೂ ಮಾಡ್ತೀನಿ. ಕಷ್ಟದಲ್ಲಿರೋರ್ಗೆಲ್ಲ ನಾನು ತೂಚಿ ಅನ್ನತ್ತೆ ಹೇಳದೇ ಇಲ್ಲ ಕಣಮಿ. ಅದ್ ಯಾಕಂಗಂದ್ಯಾ? ಅಯ್ಯೋ ಅತ್ತೆ, ಬೇರೆ ಕಡೆ ಎಲ್ಲ ಹೋಗ್ಬಿಡಿ, ಮೂಗ್ ತುರಿಸ್ತೀನಿ ಅಂತ ನಾನು ಹಂಗೆಲ್ಲ ಹೇಳ್ತಲ್ಲ. ನಿಮ್ಮ ಮಗನ ವಿಚಾರವಾಗಿ ಏನೇ ಆದ್ರೂ ನನ್ನ ಮಧ್ಯೆ ಆಗ್ಲಿ ನಿಮ್ಮ ಮಗನ ಮಧ್ಯೆ ಆಗ್ಲಿ, ನೀವು ಏನು ಮಾತಾಡಕೂಡ್ದು ಇನ್ಮೇಲೆ. ನನ್ನ ಮಗನಿಗೆ ಏನೇ ಆಗುತ್ತೆ? ನನ್ನ ಮಗ ಕಲ್ಗುಂಡಂಗೆ ಅವನಲ್ಲ, ಒಂಚೂರು ಕುಡಿತಾನಪ್ಪ ಅವ್ನು. ಯಾವನ ಅವತ್ತು ಮನೆ ಕರ್ಕೊಂಬಂದು ಪುಡ್ಸ್ಬಿಟ್ಟವನೆ. ಅದಕ್ಕೆ ಹೋಗಳ್ಳಿ ಬಿಡೆ, ಎಷ್ಟಲಿ ಜಗಳ ಆಡಿಯೇ ನೀನ್ ತಾನೇ. ಪುಟ್ಬಿಡು, ಇದೆಲ್ಲ ಚೆನ್ನಾಗಿರಲ್ಲ ಕಣೆ. ಅಜ್ಜಿ, ನನ್ ಮೇಲೆ ಆಣೆ ಮಡಗಿದ್ಯಾ ಮೂಗ್ ತುರ್ಸಲ್ಲ ಅಂತ? ಸುಮ್ನೆ ಇದ್ಬಿಡು, ಆಮೇಲೆ ನಾನೇನಿಲ್ಲ ಅಂತ ಮ್ಯಾಕಿ ಕೊಂಟಾದನ, ಹುಷಾರಾಗಿರು. ಯೋ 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 ಯೋ, ನಿನ್ ಬಾಯಿಗೆ ಢಕ. ನೀ ಸುಮ್ಮನೆ ಇದ್ರೆ ಸರಿ. ಅಲ್ಲ ಕಣೆ, ನನ್ನ ಮಗನ ವಿಚಾರವಾಗಿ ಮೂಗ್ ತುರ್ಸ್ಬೇಡ ಅಂದ್ರೆ ಇನ್ ಪಕ್ಕದ ಮನೇಲಿ ಇರೋ ಮಗನ್ಗೆ ಹೋಗಿ ನಾನು ನೀಟಾಗಿ ಬುದ್ಧಿವಾದ ಗಿತಿವಾದ ಹೇಳಕ್ಕೆ ಮೂಗ್ ತುರ್ಸ್ಕೊಂಡು ಹೋಗ್ಲೇನು? ಅಜ್ಜಿ, ಇಷ್ಟ್ ದಿನ ಗಂಟ ನೀನ್ ಮಾಡೋಂಗಿದ್ದಿದ್ರೆ ಮಾಡ್ತಿದ್ದೆ, ಬೇಡ ಇನ್ಮೇಲೆ ನೀನೇನು ಮಾಡ್ಬೇಡ. ನಮ್ಮವ್ವ ಎಲ್ಲ ಚೆನ್ನಾಗಿ ತಯಾರಿ ಆಯ್ತವಳೆ. ಅಪ್ಪನ ಹೇಗ್ ಚೆನ್ನಾಗಿ ಇಟ್ಕೋಬೇಕು ಅಂತ ಅವಳು ಗೊತ್ತೈತೆ. ನೀನು ಸುಮ್ಮನೆ ಇರು, ನಿಮ್ಗೋಸ್ಕರನೇ ತಾನೇ ನಾವಿಬ್ರು ಇಲ್ಲೇ ಇರೋದು. ನೀನ್ ಇದ್ದಿದ್ದಿಲ್ಲ ಅಂದ್ರೆ ಅವ್ವ ಕರ್ಕೊಂಡು ಹೊಂಟೋಯ್ತಿತ್ತು. ನಿನ್ಗೋಸ್ಕರ ಪಾಪ ಅತ್ತೆ ವಯಸ್ಸಾಗೈತೆ, ಅತ್ತೆ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಪಾಪ ನಮ್ಮಮ್ಮ ಎಷ್ಟು ಪ್ರೀತಿಯಿಂದ ಇಲ್ಲೇ ಇದ್ದಾಳೆ. ನೀನ್ ನೋಡಿದ್ರೆ ಇದೆಲ್ಲ ಮಾಡಕ್ ಸರಿನಾ ನೀನ್ ಹೇಳು? ಹೌದೇನಾ ಸೊಸೆ, ನನ್ಗೋಸ್ಕರ ಇದೆಯಾ, ಈ ಮುದುಕಿಗೋಸ್ಕರ ಇದೆಯೇನೆ? ನಿಮ್ಗೋಸ್ಕರನೇ ಇದ್ದೀನಿ ಅಂತೆ, ಆದ್ರೆ ನಿಮ್ಮ ಮಗನಿಗೆ ಜಾಸ್ತಿ ಬುದ್ಧಿವಾದ ಚೆನ್ನಾಗಿ ಕಲ್ಸ್ಕೊಡೋದಿದೆ, ಅದಕ್ಕೆ ಮೇನ್ ಆಗಿದ್ದೀನಿ ನಾನಷ್ಟೇ. ಅಯ್ಯೋ, ನಿನ್ನಂತವಳನ್ನ ಒಂಚೂರು ಅರ್ಥ ಮಾಡ್ಕೊಂಡಿಲ್ವೇನೆ ಸೊಸೆ ನಾನು. ಹೋಗ್ಕೊಳ್ಳಿ ಬಿಡು. ಈಗೇನು ನನ್ನ ಮಗನ ಸುದ್ದಿಗೆ ನಾನು ಬರಬಾರ್ದು ತಾನೆ? ನೀನುಂಟು, ನಿನ್ ಗಂಡ ಉಂಟು, ಇಲ್ಲ ನಿನ್ ಮಗ ಉಂಟು, ನನ್ನ ಪಾಡಂಗೆ ನಾನು ಇರ್ತೀನಿ. ಆದ್ರೆ ನೋಡವ, ಜಾಸ್ತಿ ಕಿರಿಕಿರಿ ಬೇಡ ಆಯ್ತೇನು? ಅಪ್ಪಿ ತಪ್ಪಿ ಕುಡ್ದಾಗ ನಿನಗೆ ನಿನ್ನ ಮಗನಿಗೆ ಏನಾರು ಒಡೆದ್ಗಿಡ್ಬಿಡ್ತಾನಂತ ಆ ಭಯ ಕಣ ತಾಯಿ ನನಗೆ. ನನ್ನ ಕೈಲಿ ಈ ವಯಸ್ಸಲ್ಲಿ ಬಿಡ್ಸಕ್ಕಾಗತ್ತಾ ಹೇಳು ಮತ್ತೆ ನೀನೇ?
ಅಜ್ಜಿ, ನೀನೇನು ತಲೆ ಕೆಡ್ಸ್ಕೋಬೇಡ. ಹಾ, ಅವ್ವ ರಾಕ್ ಆಗಿರ್ತಾಳೆ, ನಿನಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇರ್ತಾಳೆ. ಒಸಿ ಹುಷಾರಾಗಿರು. ಏನನ್ನ ಮಾತಾಡ್ತೈತಲ್ಲಪ್ಪ ಈ ಗಂಡು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.